ಎಷ್ಟು ಅಳು ಬರೋದಂದ್ರೆ ಅಷ್ಟು ಅಳು ಬರೋದು. ಅದನ್ನೆಲ್ಲ ಸಹಿಸ್ಕೊಂಡಿದ್ದೆ. ಅಷ್ಟು ಅಳು ಬರೋದು. ಅದನ್ನೆಲ್ಲ ಎಷ್ಟು ಸಹಿಸ್ಕೊಂಡೆ.
ಯಾಕೆ ಜೀವಿತ, ಯಾಕೆ ಅಳ್ತಾ ಇದೀಯಾ? ಸಮಾಧಾನ ಮಾಡ್ಕೋ. ಯಾಕೆ ಯಾಕೆ ಅಷ್ಟೊಂದು ಅಳ್ತಾ ಇದೀಯಾ? ಅಳ್ಬೇಡ, ಸುಮ್ಮನಿರು.
ಅಲ್ಲ ನೋಡು, ಇವಾಗ ನನಗೆ ಆ ಸ್ವಾತಿ ಎದುರಿಗೆ ನನಗೊಂಥರ ಶೇಪ್ ಔಟ್ ಆದಂಗಾಯ್ತು. ನನ್ನ ಮಗ ಅವನ ಸಮಯಕ್ಕೆ ಸರಿಯಾಗಿ ಬಂದು ಅವರು ಎಲ್ಲ ಮಾತಾಡ್ಬೇಕಾದ್ರೆ ಈ ನನ್ನ ಮಗನ ಎಲ್ಲ ಹೇಳ್ಬಿಟ್ಟ, ಎಲ್ಲ ಕಕ್ಬಿಟ್ಟ. ಅವ್ನು ನೋಡ್ತಾ ನಿನ್ಕಂತಿದ್ಲು ಹಂಗೆ ಹಿಂಗೆ ಅಂತ, ನಿನ್ನ ಗಂಡನೇ ಹಿಂಗೆ ಹೇಳ್ತಾನಲ್ಲಮ್ಮ, ನಿನ್ನ ಮಾನ ಮರ್ಯಾದೆ ಬೇಡವೆ ಅಂತ ಉಗುತ್ಬಿಟ್ರು. ಸಖತ್ತು ಮರ್ಯಾದೆ ಹೋದಂಗಾಯ್ತು ಯಪ್ಪ. ಊರಾಗೆಲ್ಲ ಹೆಂಗೆ ಮಾತಾಡ್ತಾರೆ ನೋಡು, ನಾವು ಒಳ್ಳೆ ತಂದಿಂದ ಒಳ್ಳೆ ರೀತಿಯಿಂದ ಇದ್ರು ಊರಲ್ಲಿ ಹೆಂಗೆ ಮಾತಾಡ್ತಾರೆ ಯಪ್ಪ. ಅಯ್ಯೋ, ಎಂಥ ಕೆಲಸ ಆಯಿತು, ಅಯ್ಯೋ ದೇವ್ರೇ, ಅಯ್ಯೋ ಒಂಥರ ಶೇಮ್ ಆದಂಗೆ ಆಯ್ತಪ್ಪ. ನಾನು ಹಿಂಗಾಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಮಾಲಿನ ನೋಡೋ ಅನ್ಬೋದು ಹೆಂಗೆ ಮಾಡಿಬಿಟ್ರು. ಏ ಸಮಾಧಾನ ಮಾಡ್ಕೊಳವ ಅಂತ, ಇನ್ನೇನು ಮಾಡೋಕ್ಕಾಗುತ್ತೆ? ಆಗಿದ್ದಾಗಲೇ ಏನು ಅದಕ್ಕೆಲ್ಲ ಯಾಕೆ ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ಅಮ್ಮ, ಒಂಥರ ಮರ್ಯಾದೆ ಹೋದಂಗಾಯ್ತು ಕಣಮ್ಮ, ನಿಜವಾಗ್ಲು. ಎಷ್ಟು ಒಂಥರ ಮರ್ಯಾದೆ ಹೋದಂಗಾಯ್ತು ಅಂದರೆ ಅಷ್ಟು ಮರ್ಯಾದೆ ಹೋದಂಗಾಯ್ತು, ಹೇಳ್ಬಾರ್ದು, ಹಂಗಾಗ್ಬಿಟ್ಟೈತೆ ನನಗಂತೂ. ಅಲ್ಲ ನೋಡಿ, ಹಿಂಗಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ನಮ್ಮನೆ ಸಾಲ ಎಲ್ಲ ತೀರುತ್ತೆ, ಏನೋ ಮಾಡ್ಬೋದು, ಏನೋ ಒಂದು ಕಡೆಗೆ ನನಗೆ ಒಳ್ಳೇದಾಗುತ್ತೆ ಅಂತೇಳಿ ತುಂಬ ಯೋಚನೆ ಮಾಡ್ತಾ ಇದ್ದೆ. ಆದರೆ ಹಿಂಗಾಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಮ್ಮ, ಹಿಂಗಾಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಅಲ್ಲ ನೋಡಿ ಹೆಂಗೆ ಮಾಡ್ದ ಅವನು. ಅಯ್ಯಪ್ಪ ಪಾಪ, ಇವಳೇನೋ ಅನ್ಕೊಂಡಿದ್ಲು, ನಾನು ಇವನು ಯಾಕಪ್ಪ ಬಂದ ಅಂತ ಅನ್ಕೊಂಡೆ. ಅವನೇ ಫೋನ್ ಮಾಡಿದ್ದ, ಅಂಜಲಕ್ಕ 50,000 ದುಡ್ಡು ತಾನೇ ಕೊಡ್ತೀನಿ, ಆರಾಮಾಗಿರೋ, ನೀನು ಟೆನ್ಷನ್ ತಗೋಬೇಡ ಅಂತೇಳಿ ಅವನೇ ಫೋನ್ ಮಾಡಿ ಇವಾಗ ನೋಡಕ್ಕ ನಮ್ಮ ಮರ್ಯಾದೆ ಹೆಂಗೆ ತೆಗ್ದ. ನಿಮ್ಮಂತಾಗೆಲ್ಲ ಹೆಂಗೆ ಮಾತಾಡ್ತಿದ್ರಿ ನೀವೆಲ್ಲನ? ಏ ನಾವು ಇಲ್ಲಡ, ನಾವು ಅವನ್ನೇ ಬೈಕಂತಿದ್ದು ಹಿಂಗೆ ಮಾಡಬಾರ್ದು ಅಂತೇಳಿ ನಿನ್ನೆ ಯಾಕೆ ಬೈಕಮ್ಮ, ನಿನ್ನ ನಂಬಲಿಲ್ಲಮ್ಮ ನಾವು. ಸುಮ್ಮನೆ ಕೂಕಾಡ್ರಿ ನಾನು ಮಾತಾಡ್ತಿದ್ರಿ. ನೋಡಮ್ಮ ಎಂಥ ಕೆಲಸ ಮಾಡ್ಯವಳೆ, ಹಾಂ ಇವಳೆ ನಿಂತ ಓಟು ಬಿಟ್ಟಾಳಾಗ್ಯವಳೆ, ಮನ ಮರ್ಯಾದಿಲ್ದವಳಾಗ್ಯವಳೆ ಅಂತ ಅವಳು ನಾಗಮ್ಮನ ಸೋಳ ಮೇಲೆ ಬೈಕಂತಿದ್ರು. ನೀನು ನಿಮ್ಮ ಅತ್ತೆ ಯಾರು ಇಲ್ಲಿ ಬೈಕಂತ ಇದ್ರಿ. ನಾವು ಕಣ್ಣಾರೆ ಕಿವಿಯಾರೆ, ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿಸ್ಕೊಂಡು ಬಂದಿದ್ದೀವಿ ಗೊತ್ತೇ. ಹಿಂಗೆ ಮಾತಾಡಬಾರ್ದು ಕಣೆ ಅಂಜಲಿ. ಅಯ್ಯೋ ಮರಮಂಟಿ, ನಾವು ಅವನ್ನೇ ಬೈಕೆ ಅಂತಿದ್ದು, ನೀವು ಬಂದಾಗ ನಿಮ್ಮನ್ನ ನೋಡಪ್ಪ ಇವಳಿಗೆ ಅಂತ ಇದು ಏನಿದಾಗೈತೆ, ಥೋ ಹಿಂಗಾಗ್ಬಾರ್ದಾಗಿತ್ತು ಅಂತ ನಾವು ಇವಳ ಕಡೆಗೆ ಮಾತಾಡಿದ್ದು, ಜೀವಿತನೇ ಅಂದ್ಕೊಂಡಿದ್ದು. ಥೋ ನಮಗೆ ಜೀವಿತನಿಗೆ ಹಿಂಗಾಗಿರೋದಕ್ಕೆ ಭಾಳ ಬೇಜಾರಾತು ಅಂತ ನಾವೇ ಮಾತಾಡಿದ್ದು.
ನಮಗೆ ಭಾಳ ಬೇಜಾರಾಯ್ತು ಜೀವಿತನಿಗೆ ಹಂಗೆ ಆಗಿರೋದಕ್ಕೆ. ಇನ್ನೇನು ಭಾಳ ಅಂದ್ರೆ ಭಾಳ ಬೇಜಾರಾಯ್ತು ಗೊತ್ತೇ.
ಬಿಡತ್ಲಾಗ ಹೋಗ್ಲಿ ಬಿಡು ಜೀವಿತ, ಇನ್ನೇನು ಮಾಡೋಕ್ಕಾಗುತ್ತೆ?
ಏನು ಮಾಡೋಕ್ಕಾಗುತ್ತೆ ಅಂತ ಅಂದರೆ ನನಗೆ ಅಂದ್ಕೊಂಡು ಇರಲಿಲ್ಲ ಗೊತ್ತೇ ಹಿಂಗಾಗುತ್ತೆ ಅಂತ. ನನ್ನ ಮಗ ಬಂದ ಎಷ್ಟು ಖುಷಿ ಖುಷಿಯಾಗಿ ದುಡ್ಡು ತಾನೆ ಕೊಡ್ತೀನಿ, ದುಡ್ಡು ತಾನೆ ಕೊಡ್ತೀನಿ ಅಂದ. ನನಗೆ ಅವ್ರು ನೋಡ್ಬಿಟ್ಟು ಎಷ್ಟು ಶಾಕ್ ಆತಂದರೆ ಯಪ್ಪ, ಹಂಗೆ ಹಿಂಗೆ ಆಗಲಿಲ್ಲ ಗೊತ್ತೇ. ನನಗೆ ಭಾಳ ಟೆನ್ಷನ್ ಆಗ್ಬಿಡ್ತು. ಅಯ್ಯಪ್ಪ, ಎಷ್ಟು ಟೆನ್ಷನ್ ಮಾಡೋಕ್ಕೆ ನನಗೆ ಏನಾಗುತ್ತಪ್ಪ ಅನ್ನಂಗಾಗ್ಬಿಡ್ತು. BP ಎಷ್ಟೊಂದು ಜಾಸ್ತಿ ಆಗ್ಬಿಡ್ತು. ತಲೆ ಎಲ್ಲ ಗಿರ್ರಂದಂಗಾಯಿತು. ಯಪ್ಪ, ಸಖತ್ತು ಒಂಥರ ಟೆನ್ಷನ್ ಆದಂಗೆ ಆಗ್ಬಿಟ್ಟಿತ್ತು ನನಗೆ. ಭಾಳ ಬೇಜಾರಾಗಿತ್ತು. ಹಿಂಗೆ ಆಗ್ಬಾರ್ದು ಯಾರಿಗೇ ಆಗಲಿ. ಅಯ್ಯಪ್ಪ ದೇವ್ರೆ, ಥೂ. ಆ ಸ್ವಾತಿ ಹೆಂಗೆ ಮಾತಾಡಿದ್ಲು? ಈ ನನ್ನ ಮಗ ಈ ಕುಡುಕ ಬೇರೆ ಬಂದವನೇ, ಅವ್ನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಅವ್ನು ಹೋಗೋದೇ ಇಲ್ಲ. ಯಪ್ಪ, ಅವ್ನಿಗೆ ಏನು ಮಾಡ್ಬೇಕೋ ಏನೋ ಅನ್ನಿಸ್ಬಿಟ್ಟೈತೆ ನನಗೆ. ಅಯ್ಯೋ, ಅದೆಲ್ಲ ಮಾತಾಡ್ತಿತ್ತಪ್ಪ, ಎಲ್ಲರ ಕುಟ್ಟು ಹೇಳ್ಕೊಂಡು ಓಡಾಡ್ತಿತ್ತು. ಹೋಗತ್ತ ಎಲ್ಲಾರು ಕುಟ್ಟು ಹೇಳ್ಕೊಂಡು ಅಲ್ಲೂ ಇಲ್ಲಿ ಓಡಾಡ್ತೈತೆ. ಹೊರಗೆಲ್ಲ ಮಾತಾಡ್ತಿತ್ತು, ಎಲ್ಲ ಬಂದು ಬಂದವ್ರಿಗೆಲ್ಲ ಹೇಳ್ತಿತ್ತು. ಅವ್ನು ನೋಡ್ತಿದ್ಲು, ಅವರೇನೇನು ಸುಮ್ಮನೆ ಸುಮ್ಮನೆ ಬಂದಿಲ್ಲ, ಅವ್ರನ್ನ ನೋಡ್ತಿದ್ಲು ಇವಳು, ನಿಮ್ದೇ ತಪ್ಪು ಅಂತ ಹೇಳಿ ಹೇಳುತ್ತೆ. ನೋಡೋಣ, ಹಿಂಗೆ ಹೇಳಿದ್ರೆ ಎಷ್ಟು ಬೇಜಾರಾಗುತ್ತೆ ಯಪ್ಪ. ಹಿಂಗೆ ಹೇಳ್ಬಾರ್ದಾಗಿತ್ತು. ಅಯ್ಯೋ, ಎಂಥ ಕೆಲಸ ಆಯಿತು ಯಪ್ಪ ದೇವ್ರೆ. ನನಗಂತೂ ಹೆಂಗಾಗ್ಬಿಟ್ಟೈತೆ ಅಂದ್ರೆ ನಿಜವಾಗ್ಲೂ ಅಷ್ಟು ಬೇಜಾರಾಗ್ಬಿಟ್ಟೈತೆ. ಏನಪ್ಪ ಶಿವನೇ ದೇವ್ರೆ ಮಾಡೋದು, ಏನು ಹಿಂಗಾತು ನಮ್ಮ ಕತೆ ಅನ್ನಿಸ್ತೈತೆ. ಭಾಳ ಬೇಜಾರಾಗ್ತೈತೆ ಯಪ್ಪ ನನಗಂತೂ. ಇವಾಗ ಹೇಳ್ಬಾರ್ದು ಬಿಡು. ಅಂತ ಕಷ್ಟ ಶುರುವಾಗ್ಬಿಟ್ಟೈತೆ ನಮಗೆ. ಬೇಡ ಅತ್ತ ಹೋಗ್ಲಿ, ಹೇಳ್ಬೇಡ ಸುಮ್ಕಿರೆ. ಇಂಥ ಸಮಯದಾಗ ನೀನು ಟೆನ್ಷನ್ ತಗೋಬಾರ್ದಮ್ಮ ತಾಯಿ. ಆಗೋದಾಗ್ಲಿ ಏನಾಗಲ್ಲ. ನಮ್ಮ ಮನೆ ಯಾರಕ್ಕೆ ನಾವು ಮಾಡ್ಕೊಂಡು ಬತ್ತಪ್ಪಲ್ಲ, ಯಾರೇನು ನಮಗೆ ತಂದಾಕಲ್ಲ, ಯಾರೇನು ನಮ್ಮನ್ನು ನೋಡ್ಕೊಂಬಲ್ಲ, ಸುಮ್ಕಿರು. ಆಗೋದಾಗ್ಲಿ, ನೀನು ಏನು ತಲೆ ಕೆಡಿಸ್ಕೊಂತೀ? ಆಗೋಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಇಷ್ಟ ನಾನು. ಆದರೂ ಆಗ್ಲೇಳು ಏನು ಏನು ಯಾರೇನು ಮಾಡ್ದಿಲ್ಲ, ತಪ್ಪು ಮಾಡಿಲ್ಲ, ಸುಮ್ಕಿರು. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಟ್ಟೋಗುತ್ತೆ. ಇವಾಗಿನ ಜನ ಒಳ್ಳೆಯವರಲ್ಲ. ತಲೆ ಕೆಡಿಸ್ಕೊಂಡ್ರೆ ಇನ್ನೊಂದು ಜಾಸ್ತಿ ತಲೆ ಕೆಡ್ಸಕ್ಕೆ ಬರ್ತಾರೆ. ಯಾರು ತಲೆನೇ ಕೆಡಿಸ್ಕೊಂಡಿಲ್ಲಪ್ಪ, ಇವ್ರ ಪಾಡಿಗೆ ಇವ್ರು ಘನವಾಗಿದ್ದಾರೆ. ಇವ್ರ ಬಗ್ಗೆ ನಾವು ಎಷ್ಟು ಮಾತಾಡಿರೋ ಇಷ್ಟೇ ಅನ್ಕೊಂಡಿರ್ಬೇಕು. ಅವರೇ ಸುಮ್ಮನಾಗ್ಬೇಕು ಮನೆಗೆ. ಅವ್ನು ಮಾತಾಡ್ಲಾಳು, ಊರು ತುಂಬ ಹೇಳ್ಕೊಂಬ್ಲಾಳು ಬಿಡು. ಊರಾಗೆಲ್ಲ ನೋಡ್ಯಾರೆ, ಅವತ್ತು ಪಂಚಾಯತಿ ಹಾಕಿ ಮಾತಾಡಿರೋದಂದ್ರೆ ಅವ್ನು ನಿನ್ನ ಜನ ಕುಟ್ಟಳಿರು ಅಷ್ಟೇ ಹೇಳ್ಕೊಂಬ್ಲಾಳು. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿ? ನನ್ನ ಬಗ್ಗೆ ಮಾಡಕ್ಕೆ ಬದುಕಿಲ್ಲ, ಕೊಡ್ದು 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 ಕುಡ್ದು ಓಡಾಡ್ತಾನೆ. ದುಡ್ಡು ಅದು ಯಾವಾಗ ಕೊಟ್ಲ ಏನೋ ಗೊತ್ತಿಲ್ಲ. ಅವ್ರ ಅಮ್ಮನೇ ಕೊಟ್ಟು ಕಳಿಸಿರ್ತಾಳೆ ಎಲ್ಲ. ಹೋಗ್ ಪಾಪ ಕುಡ್ದು ಮಾತಾಡು ಅಂತ ಅವ್ರ ಅಮ್ಮನೇ ಕೊಟ್ಟು ಕಳಿಸಿರ್ತಾಳೆ, ಕುಡ್ದು ಮಾತಾಡ್ತಾನೆ. ಏನು ಮಾಡೋದು ಅಂತ ಕುಡ್ಕೊಂಡು ಗಂಡನ ಕಟ್ಕೊಂಡ್ರೆ ನಮ್ಮ ಮನೆ ಬಾರ ಅಂತ ಅನ್ಕೋಬೇಕು, ಸುಮ್ಮನೆ ಆಗ್ಬೇಕು. ಇವತ್ತು ನಾನೇ ನಿಮ್ಮಪ್ಪ ಹೋದ್ನಪ್ಪ, ಇನ್ನು ನಾನೇನೋ ಉಂಬದ್ ಬಿಟ್ನಿ, ಏನು ಯೋಚನೆ ಮಾಡ್ಕೊಂಡು ಕೂತ್ಕೊಂಡೆ ಹೋಗ್ಲಳ ಒಂದು ಪಾಡಿಗೆ ಅವ್ನು ಇರ್ಲಿ ಅಂತ ಸುಮ್ಮನೆ ಅದೇ ಏನೋ ಮಾಡ್ಕೊಂಬ್ಲೇಳು ಅಂತ ಮಾತಾಡ್ಲೇಳು, ಮಾತಾಡಾಳೆಲ್ಲ ಮಾತಾಡ್ಲೇಳು. ಏನು ನಮಗೇನೇನು ಹಣೆ ಮೇಲೆ ಕಾಣಲ್ಲ, ಬೆನ್ನ ಮೇಲೆ ಕಾಣಲ್ಲ. ಹೋಗ್ತಾವ ಗಾಳಿಗೆ ಮಾತಾಡಿ ಮಾತಾಡಿ ಅವ್ರ ಬಾಯಿ ನೋವಾಗುತ್ತೆ ಹೊರ್ತನು ನಮಗೆ ಏನೂ ಆಗಲ್ಲ. ಸುಮ್ಮನೆ ಇರ್ಬೇಕು, ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು.
ಅಷ್ಟೇ ಜೀವಿತ, ಅಮ್ಮ ಹೇಳ್ದಂಗೆ ಕೇಳು. ನೀನು ಬೇರೆ ಏನೋ ತಲೆ ಕೆಡಿಸ್ಕೊಬೇಡ. ಯಾಕೆ ಅಳ್ತೀಯ, ಯಾಕೆ ಅಳ್ತೀಯ? ಬಿಡು. ಸ್ವಾತಿ ಎದುರಿಗೆ ನಿನಗೆ ಹಂಗಾಯ್ತು ಅಂದ್ರೆ ಬಿಡು, ಹೋದ್ರು ಹೋಗ್ಲಿ.
ಅಲ್ಲ, ಹೋದ್ರೆ ಹೋಗ್ಲಿ ಬಿಡು ಅಂತೀಯ. ನೋಡ್ದೆ ಅವಳು ಹೆಂಗೆ ಮಾತಾಡಿದ್ಲು, ಒಂಥರ ನನಗೆ ಅವಳ ಎದುರು ಶೇಮ್ ಆದಂಗಾಯ್ತು ಗೊತ್ತಾ.
ಒಂಥರ ಶೇಮ್ ಶೇಮ್ ಆದಂಗೆ ಆಗೋಯ್ತು. ಎಷ್ಟು ಹಂಗಾಯ್ತು ಅಂದರೆ ನಿಜ ನನಗೆ ಅಷ್ಟು ಇದಾಗ್ಬಿಡ್ತು. ಯಪ್ಪ, ಇದೇನಪ್ಪ ಇದು, ನನ್ನ ಜೀವನ ಹಿಂಗಾಯ್ತು ಅಂತ ಅನ್ನಿಸ್ತು. ಇಂಥವ್ರ ನಾನು ಅನ್ನಿಸ್ಕೋಬೇಕು, ಇಂಥವ್ರ ನಾನು ಮಾತು ಕೇಳಬೇಕಲ್ಲಪ್ಪ ಅಂತೇಳಿ ಒಂಥರ ಶೇಮ್ ಆದಂಗೆ ಆಗ್ಬಿಡ್ತು ಅಣ್ಣ. ನೀನೇನೋ ಬಿಡು ಹೋಗ್ಲಿ ಅಂತೀಯ, ನನ್ನ ಮನ್ಸಿಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಅವಳು ನಾನು ಅವಳು ಇರಲ್ಲ, ನನ್ನ ಮಗನು ಬರಲ್ಲ ಅಂತ ಅಂದ್ಕೊಂಡೆ. ಅವನು ಕೂಡಾಕ್ಬೇಕು ಅಂತ ಎಷ್ಟೆಲ್ಲ ಇದು ಮಾಡಿದೆ. ಅವನು ಬೇರೆ ಬಂದು ಅವಾಗ ಯಪ್ಪ ಅವ್ರ ಎದುರಿಗೆಲ್ಲ ಹೆಂಗಾಯ್ತು ಅಂದ್ರೆ ಹಂಗಾಯ್ತು ಗೊತ್ತೇ ನನಗೆ. ಥೂ, ನಾನು ಯಾಕನ ಇದೀನಪ್ಪ ಅನ್ನಿಸ್ಬಿಡ್ತು. ಆದರೆ ಅವ್ರ ಎದುರಿಗೆಲ್ಲ ನಾನು ತೋರ್ಸ್ಕೊಂಬಕ್ ಹೋಗ್ಲಿಲ್ಲ ಅಷ್ಟೇನೆ. ಬಿಡ ಅತ್ತ ಹೋಗ್ಲಿ ಜೀವಿತ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗದು ಆಗ್ಬಿಟ್ಟೈತೆ, ನೀನು ಚೆನ್ನಾಗಿರೋದು ನೋಡು ಅಷ್ಟೇನೆ. ಅವಳು ಸ್ವಾತಿ ಎಲ್ಲರ ಮಾತು ಕೇಳ್ತಾಳೆ, ಕೇಳಿದ್ರು ಕೇಳ್ತಾಳೆ ಬಿಡು, ಅವಳೇನು ನೀನು ಸ್ವಾತಿನ ಬಗ್ಗೆ ಏನಕ್ಕೆ ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಅವಳು ಅವ್ರ ಇವ್ರ ಮಾತು ಕೇಳ್ಕೊಂಡು ಇವಾಗ ಋತು ಅದೃಷ್ಟನ್ನೆಲ್ಲ ಮಾತಾಡಿಸ್ತಾಳಲ್ಲ, ಅವ್ರ ಜೊತೆಗೆಲ್ಲ ಸೇರ್ಕೊಂಡು ಅವಳು ಮಾತಾಡ್ತಾಳೆ ಅಷ್ಟೇನೆ. ಅವಳ್ದೇನು ನೀನು ಸುಮ್ ಕೈ ಬಿಟ್ಟಾಕ ತೆಪ್ನಾಬೇಕು. ಅಲ್ಲ, ನಾನೇ ನಿನ್ನ ಕೈ ಬಿಟ್ಟಾಕ ತೆಪ್ನಾಗ್ತೀನಿ ಅಲ್ಲ. ಅವ್ರ ಎದುರಿಗೆಲ್ಲ ಎಷ್ಟು ಹೆಂಗಾಯ್ತು ಗೊತ್ತೇ, ಒಂಥರ ಮಾತಾಡೋಕ್ಕೆ ನನಗೆ ಮಾತೇ ಬರಲಿಲ್ಲ, ಹಂಗಾಗ್ಬಿಟ್ಟು. ಅವರೆಲ್ಲ ಹಂಗೆ ಹೆಂಗೆ ಬೈತಾರೆ, ಬೈಕ್ ಬಂದಂಗೆ. ಏನು ಯಾರು ಮಾಡ್ದಿಲ್ಲ ತಪ್ಪು ನಾವೇ ಮಾಡಿದೀವಿ ಅಮ್ಮಂಗೆ ಬೈತಾರಲ್ಲ ಅವರು, ನಾವೇನು ಮಾಡಿದೀವಿ ಅಂತದ್ದು ಹೆಂಗೆ ಬೈತಾರೆ ಹಂಗೇನೆ.
ಬೈದ್ರು ಬೈತಾರೆ ಬಿಡತ್ತ. ಅಯ್ಯಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ ಹಂಗೆ ಯಾತು ದಂಡ ಪಂಡ ಹಾಕ್ಲಿಲ್ಲತ್ತ.
ಅಪ್ಪ ದಂಡ ಹಾಕಿದ್ರು ಕಟ್ಟು ಪದ ಆಗಿತ್ತು, 50,000 ಲಕ್ಷ ಎಲ್ಲ ಒಂದು ಸತ್ತಾಗೆ ಏನೋ ಸಾಲ ಮಾಡಿ. ಆದರೆ ಮರ್ಯಾದೆ ಕಳ್ಕೊಂಬದೈತಲ್ಲ, ಅವ್ರು ಹೆಂಗೆ ಬೈದ್ರು ನಿನ್ನ ನಾಸಿಕೆ ಆಗಲ್ಲೇನಮ್ಮ, ನೀನು ನಿನ್ನ ನೋಡಿ ಯಾರನ್ನ ಕಲಿಬೇಕೇನಮ್ಮ, ಅಕ್ಕಪಕ್ಕದಗಳರು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈದ್ಬಿಟ್ರಲ್ಲ, ನನಗೆ ಹೆಂಗಾಯ್ತು ಅಂದ್ರೆ ಹಂಗಾಯ್ತು ಕಣಣ್ಣ, ಸುಮ್ಮನಿರು. ಅಯ್ಯಪ್ಪ, ಇಂಥ ಸವಸ ಯಾರಿಗೂ ಬೇಡಪ್ಪ. ನಾನು ಯಾಕನೋ ಫೋನ್ ಮಾಡಿ ಯಾಕನೋ ಇದು ಮಾಡ್ಕೊಂಡು ಅನ್ನಿಸ್ಬಿಡ್ತಿ, ಏನು ಮಾಡೋದು. ನಾನು ಇನ್ನು ಮುಂಚೆಗೆನೆ ಮಾಡಿದ್ದೆ ಹಿಂಗೆ ಹತ್ಕ ಮಾತಾಡ್ಸೋಣ ಅಂತ ಕೇಳೋಣ ಅಂತ ಮಾಡಿದ್ದೆ ಅಂತ ಅನ್ಬೇಕಾಗಿತ್ತು. ನೀನು ಸುಳ್ಳು ಹೇಳ್ಬಾರ್ದಾಯ್ತು. ಅವ್ರ ಕಾಲ್ ಇಷ್ಟೆಲ್ಲ ರೆಕಾರ್ಡ್ ಗಿಕಾರ್ಡೆಲ್ಲ ಮಾಡ್ಕೊಂಡವ್ರೆ, ಅದಕ್ಕೆ ತೋರ್ಸೋರು ಅವರು ರೆಕಾರ್ಡೆಲ್ಲ ಮಾಡ್ಕೊಂಬಂದು ನೀನು ಸುಳ್ಳು ಹೇಳಿದೀಯ ಅಂತ ಅವ್ರಿಗೆ ಗೊತ್ತಾಗೈತೆ, ಅದಕ್ಕೆ ಬೈದವ್ರೆ. ನೀನು ಮುಂಚೆಗೆ ಹೇಳ್ಬೇಕಾಗಿತ್ತು, ಏನು ಗೊತ್ತವ್ರು ಎಲ್ಲ ಹಿಂಗೆ ಮಾಡ್ಕೊಂಡವ್ರೆ ಅಂತ ಗೊತ್ತಿತ್ತು ಎಲ್ಲ ಒಂದು ಕಡೆಗೆ. ಆದ್ರೂ ಬಿಡತ್ತ ಅವ್ರ ತಗಿನೇನಿಲ್ಲ ತಂದಿರಕ್ಕಿಲ್ಲ ಅಂತ ಅನ್ಕೊಂಡೆ. ಆದರೆ ಅವ್ರು ಹಿಂಗೆ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಹಿಂಗೆ ಮಾಡ್ತಾರೆ ಅವರು, ಹಿಂಗೆ ನಮಗೆ ಥರ ತೆಗಡಿ ತಂದಿಕ್ತಾರೆ, ಹಿಂಗೆ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಹಿಂಗೆ ಮಾಡಬಾರ್ದು ಅವ್ರು ಯಾರಿಗೇ ಆಗಲಿ ಹಿಂಗೆ ಮಾಡಬಾರ್ದು. ಆದರೆ ಇಷ್ಟೊಂದು ನಮಗೆ ಹಿಂಗೆ ಕೆಣಕಿ ತಪ್ಪತಿ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲೂ. ನನಗೆ ಆ ಸ್ವಾತಿ ಎದುರಿಗೂ ನನ್ನ ಮಗ ಬೇರೆ ಬಂದು ಎಲ್ಲ ಹೇಳಿದ್ಕು ಅದಕ್ಕೂ ಅವ್ರ ಮುಂದೆ ನನಗೊಂಥರ ಹೆಂಗಾಗ್ಬಿಟ್ಟೈತೆ ಅಂದರೆ, ಆ ಸ್ವಾತಿ ಅಂದರೆ ತುಂಬ ಶೇಪ್ ಔಟ್ ಆಗ್ಬಿಡ್ತು, ಶೇಮ್ ಆದಂಗೆ ಆಗ್ಬಿಡ್ತು. ಆದರೆ ಅಲ್ಲಿ ಮಾತಾಡೋಕೆ ನನಗೆ ಧೈರ್ಯ ಇರಲಿಲ್ಲ. ಅಲ್ಲಿ ಮಾತಾಡೋಕ್ಕೆ ನಾನು ಹಿಂಗೆ ನನ್ನ ದುಃಖ ಹೊರಗೆ ಹಾಕಿದ್ರೆ ಇವ್ರು ಏನು ಅನ್ಕೊಂತಾರೆ ಏನೋ ಅಂತ ನನ್ನ ಮನಸ್ಸಿನಾಗೆ ಇಕ್ಕೊಂಡು ಈ ದುಃಖನೆಲ್ಲ ಮನಸ್ಸಿನಾಗೆ ನುಂಗ್ಕೊಂಡು ಬಂದೆ. ಆದರೆ ಮನೆ ಒಳಗೆ ಬಂದಮೇಲೆ ನನಗೆ ಕಣ್ಣೀರು ತಡೆಯೋಕ್ಕಾಗ್ತಾಯಿಲ್ಲ, ಅಷ್ಟು ಒಂಥರ ಶೇಮ್ ಆದಂಗೆ ಆಯಿತು ಅಂತ ಅನ್ನಿಸ್ತೈತೆ. ಅಯ್ಯೋ ದೇವ್ರೆ, ಎಲ್ಲರ ಎದುರಿಗೆ ಊರಿನ ಜನದ ಮುಂದೆ ಎಲ್ಲ ನಾವು ಉಗಿಸ್ಕೊಂಡು ಬಂದಂಗೆ ಆಯ್ತಲ್ಲಪ್ಪ ಅನ್ನಿಸ್ತೈತೆ ನಿಜವಾಗ್ಲೂ. ಒಂಥರ ಇವಾಗ ಅಷ್ಟು ಶೇಪ್ ಔಟ್ ಆದಂಗೆ ಆಗ್ಬಿಡ್ತು ನನಗೆ. ಇದೇನಪ್ಪ ಇದು ಹಿಂಗಾಗ್ಬಿಡ್ತು ನನ್ನ ಜೀವನ ಅಂತ ಅನ್ನಿಸ್ತೈತೆ. ಅಷ್ಟು ಬೇಜಾರಾಯಿತು.
ಹಂಗಾಗ್ಬಾರ್ದಾಗಿತ್ತು. ನಾನು ಯಾಕೆ ಹಿಂಗೆ ಮಾಡ್ಕೊಂಡು, ಅವ್ನು ಹಿಂಗೆ ಮಾಡ್ತಾನೆ ಮಧು ಅಂತ ಅನ್ಕೊಂಡೇ ಇರಲಿಲ್ಲ. ಇದೆಲ್ಲ ನೋಡಿ ನನಗೆ ಒಂಥರ ಶಾಕ್ ಆದಂಗೆ ಆಯಿತು. ಮನ್ಸಾಗೆ ನೋವೆಲ್ಲ ನುಂಗ್ಕೊಂಡು ಬಂದೆ. ಆದರೆ ಮನೆ ಒಳಗೆ ಬಂದಮೇಲೆ ಆ ನೋವು, ದುಃಖ, ಅಳು ಅದೆಲ್ಲ ತಡೆಯೋಕೆ ಆಗ್ತಾ ಇಲ್ಲ ನನಗೆ. ಯಾರಿಗೂ ಈ ಥರ ಆಗಬಾರ್ದು. ನಾನು ಆಗತ್ತಿಗೆ ಇನ್ನೂ ಸುಮ್ಮನೆ ಇದ್ದೀನಿ. ಇವಾಗ ಬೇರೆ ಈ ನನ್ನ ಮಗ ಬಂದೊಂದು ತಿಕ್ಲು ಸುಬ್ಬ ಕುಡ್ದು ಊರಾಗೆಲ್ಲ ಹೇಳ್ಕೊಂಡು ಓಡಾಡ್ತಾನೆ. ಅವ್ರೇನಾಗ ಹೆಂಗಸ್ರೆಲ್ಲ ಹೆಂಗೆ ಮಾತಾಡ್ತಾರೆ. ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ಆ ನನ್ನ ಮಗ ಬೇರೆ ಬಂದು ಎಲ್ಲ ಹೇಳ್ಬಿಟ್ನಲ್ಲ. ಸ್ವಾತಿ ಬೇರೆ ಎಲ್ಲ ಹೇಳಿದ್ಲು. ಯಪ್ಪ, ನಾನಂತೂ ಎಷ್ಟು ಉಗಿಸ್ಕೊಂಡೆ ಅವ್ರ ತಾಗೆ. ಯಪ್ಪ, ಹೆಂಗೆ ಬೈದ್ರು, ಮಾನ ಮರ್ಯಾದೆ ಇಲ್ವೇನಮ್ಮ ನಿನಗೆ ಅಂತ. ಥು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.